ಪ್ರತಿ ವರ್ಷ ಕರ್ನಾಟಕದಲ್ಲಿ ಮಹಾವಿದ್ಯಾಲಯಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಹೆಚ್ಚು ಕಡಿಮೆ ಲಕ್ಷದ ಹತ್ತಿರಕ್ಕೆ ಇದ್ದಂತೆ ಎನ್ನುವ ಒಂದು ಯುವಕ ಯುವತಿಯರು ಪದವೀಧರರಾಗಿ ಹೊರಗಡೆ ಬರ್ತಾರೆ. ಆದರೆ ಹೊರಗಡೆ ಬಂದಂಥ ಎಲ್ಲ ಯುವಕ ಯುವತಿಯರಿಗೆ ಕರ್ನಾಟಕದಲ್ಲೇ ಒಂದು ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ. ಇಲ್ಲಿನ ಕನ್ನಡಿಗರ ಮೇಲೆ ಒಂದು ಹೊರ ರಾಜ್ಯದಿಂದ ಬಂದವರು ಒಂದು ದೌರ್ಜನ್ಯ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ, ನಿರುದ್ಯೋಗ ಸಮಸ್ಯೆಯನ್ನು ಸೃಷ್ಟಿ ಮಾಡಿದ್ದಾರೆ. ಈ ಎಲ್ಲ ನಿರುದ್ಯೋಗದ ಸಮಸ್ಯೆಯ ಕುರಿತಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ನಾರಾಯಣಗೌಡರ ನೇತೃತ್ವದಲ್ಲಿ ಏನು ಒಂದು ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸೋದಕ್ಕೆ ಕರ್ನಾಟಕದಲ್ಲಿ ಕನ್ನಡಿಗರೇ ಯುವಕರ ಯುವಕ ಯುವತಿಯರಿಗೆ ಒಂದು ಉದ್ಯೋಗಾವಕಾಶ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ.
ಕಟ್ಟೆ ಕಟ್ಟುತ್ತೇವ ನಾವು ಮನಸ ಕಟ್ಟ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ.
ಗೌರವಾಧ್ಯಕ್ಷರಾಗಿರುವಂತಹ ಅರುಣಾಚಲಂ ಅವರು ಹೇಳಿದ್ರಲ್ಲ, ಒಂದು ದಿನಕ್ಕೆ ಬೆಂಗಳೂರು ರೈಲ್ವೆ ಸ್ಟೇಷನ್ ಅಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ರೆ ಒಂದು ದಿನಕ್ಕೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಭಾಷಾ ಅಲ್ಪಸಂಖ್ಯಾತರು ಬೆಂಗಳೂರಿಗೆ, ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಅವರ ಬರುವಿಕೆಯಿಂದಾಗಿ ಇಡೀ ಎಲ್ಲ ಉದ್ಯಮಗಳಲ್ಲಿ ಕನ್ನಡದ ಮಕ್ಕಳು ತನ್ನ ಬದುಕನ್ನ ಕಳ್ಕೋತಾ ಇದ್ದಾರೆ. ತನ್ನ ಬದುಕನ್ನ ಕಟ್ಕೊಳ್ಳಿಕ್ ಆಗದೆ ಕನ್ನಡಿಗರು ಕರ್ನಾಟಕದಿಂದ ಜಗತ್ತಿನ ಅನೇಕ ರಾಷ್ಟ್ರಗಳಿಗೆ ವಲಸೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಇಡೀ ರಾಜ್ಯದಲ್ಲಿ ಇವತ್ತು ಕೇವಲ ಬೆಂಗಳೂರಲ್ಲಿ ಧರಣಿ ಸತ್ಯಾಗ್ರಹ ನಡೀತಾ ಇಲ್ಲ, ಮೂವತ್ತೊಂದು ಜಿಲ್ಲೆಯಲ್ಲೂ ನಡೀತಾ ಇದೆ. ಇವತ್ತು ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಆ ಜಿಲ್ಲೆಯ ಜಿಲ್ಲಾಧಿಕಾರಿಯ ಆವರಣದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭವಾದಂತಹ ಧರಣಿ ಸಂಜೆ ಐದು ಗಂಟೆವರೆಗೂ ನಡೆಯುತ್ತೆ. ಅಲ್ಲಿಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಅವರ ಮನವಿಯನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡಲಿಕ್ಕೆ ಇವತ್ತು ಕರವೇ ಪ್ರತಿ ಜಿಲ್ಲೆಯಲ್ಲೂ ಇಂಥದೊಂದು ಧರಣಿ ಸತ್ಯಾಗ್ರಹ ನಡೀತಾ ಇದೆ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಒಂದು ಮೊದಲ ಆದ್ಯತೆ ಸಿಗಬೇಕು ಅನ್ನೋ ವಿಚಾರ ಏನು ಹೇಳ್ತೀರಿ ಮೇಡಮ್?
ಇದು ಇವತ್ತು ನಿನ್ನೆಯ ಹೋರಾಟ ಅಲ್ಲ, ಇಪ್ ಸತತವಾಗಿ ಇಪ್ಪತ್ತೈದು ವರ್ಷ ಆಗಿದೆ ಕರ್ನಾಟಕ ರಕ್ಷಣಾ ವೇದಿಕೆ ಉದಯವಾಗಿ. ಹಾಗಾಗಿ ಅವತ್ತಿಂದ ಇವತ್ತಿನವರೆಗೂ ಕೂಡ ಬಹಳ ಮಹತ್ತರವಾದಂಥ ಹೋರಾಟಗಳಾಗ್ಬೋದು, ಕಾವೇರಿ ವಿಚಾರದಲ್ಲಾಗ್ಬೋದು, ಮಹದಾಯಿ ಆಗ್ಬೋದು, ಸರೋಜಿನಿ ಮಹಿಷಿ ಆಗ್ಬೋದು, ಗಡಿ ಗಡಿ ನಾಡು ನುಡಿ ನೆಲ ಯಾವುದೇ ವಿಚಾರಕ್ಕೆ ಕುತ್ತು ಬಂದರೂ ಕೂಡ ಅದರಲ್ಲಿ ಪ್ರಮುಖ ಸ್ಥಾನದಲ್ಲಿ ನಿಲ್ಲುವಂಥದ್ದೇ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ಇವತ್ತು ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ತರಬೇಕು ಅಂತ ಹೇಳಿ ವಿಶೇಷವಾಗಿ ನಾವೆಲ್ಲರೂ ಕೂಡ ಇವತ್ತು ಫ್ರೀಡಂ ಪಾರ್ಕಲ್ಲಿ ಅನೇಕ ಜನ ಗಣ್ಯರ ಜೊತೆಯಲ್ಲಿ ನಮ್ಮ ಅಧ್ಯಕ್ಷರ ಸಮ್ಮುಖದಲ್ಲಿ ನಾವು ನೂರಾರು ಸಾವಿರಾರು ಜನ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಸದಸ್ಯರು ಇವತ್ತು ಪಾಲ್ಗೊಂಡಿರುವಂಥದ್ದು.
ಎಲ್ಲ ಒಂದು ಕಡೆ ರಾಜ್ಯ ಸರ್ಕಾರನೇ ಮಲತಾಯಿ ಧೋರಣೆ ಮಾಡ್ತಾ ಇದೆ ಅನ್ಸುತ್ತೆ. ಅಂದರೆ ನಿಮಗೆ ಹೊರಗಡೆಯಿಂದ ಬೇರೆ ರಾಜ್ಯದವ್ರು ಬಂದು ಇಲ್ಲಿ ತಮ್ಮದೇ ಆದಂಥ ಒಂದು ಇಂಡಸ್ಟ್ರಿಗಳನ್ನು ಓಪನ್ ಮಾಡಿದ್ದಾರೆ, ಅಲ್ಲಿ ಅವ್ರದ್ದೇ ರಾಜ್ಯದ ಮಕ್ಕಳಿಗೆ ಜಾಸ್ತಿ ಒತ್ತು ಕೊಡ್ತಾರೆ.
ಹೌದು.
ಇದರ ಬಗ್ಗೆ ಸರ್ಕಾರದ ನಿಯಮಗಳು?
ಅಲ್ಲ, ನಾವು ಯಾವಾಗಲೂ ಒಂದು ಹೇಳ್ತೀವಿ, ನಮಗೆ ಎಲ್ಲಿಂದ ಅನ್ಯಾಯ ಆಗ್ತಾ ಇದೆ ಅಂತಂದರೆ ನಮ್ಮೂರಿಂದನೇ ನಮಗೆ ಅನ್ಯಾಯ ಆಗ್ತಾ ಇರುವಂಥದ್ದು. ಬಹುಶಃ ನಾವು ಆಯ್ಕೆ ಮಾಡಿ ಕಳಿಸಿದಂಥ ರಾಜಕಾರಣಿಗಳು ಯಾರಿದ್ದಾರೆ ಅವರು ಸರಿಯಾದ ನಿರ್ಣಯ ನಿರ್ಣಯಗಳನ್ನ ತಗೊಂಡ್ರೆ ಬಹುಶಃ ಇವತ್ತು ನಮ್ಮ ಕನ್ನಡದ ಮಕ್ಕಳು ಪರದಾಡುವಂಥ ಪರಿಸ್ಥಿತಿ ಇಲ್ಲ. ನೀವು ಯಾವುದಾದ್ರೂ ಒಂದು A grade, B grade, C grade ಈ ಎಲ್ಲ ಹುದ್ದೆಗಳನ್ನು ನೋಡುವಾಗ ಎ ದರ್ಜೆ, ಬಿ ದರ್ಜೆಯಲ್ಲೇ ಬರೀ ಬಹುಶಃ ಹೊರಗಿನವರೇ ಜಾಸ್ತಿ ಇದ್ದಾರೆ. ಸಿ ಮತ್ತು ಡಿ ಕ್ಯಾಟಗಿರಿಯಲ್ಲಿ ಮಾತ್ರ ನಮ್ಮ ಕನ್ನಡಿಗರಿಗೆ ಕೆಲಸ ಸಿಗ್ತಾ ಇರುವಂಥದ್ದು. ಬಹುಶಃ ಒರೆಸೋದು, ಗುಡಿಸೋದು ಈ ಥರದ್ದು ಮಾತ್ರ ನಮ್ಮ ಕನ್ನಡಿಗರಿಗೆ ಕೆಲಸ ಕೊಡ್ತಾ ಇದ್ದಾರೆ. ಯಾಕೆ ನಮ್ಮ ಕನ್ನಡಿಗರು ಬುದ್ಧಿವಂತರಲ್ವಾ? ನಮ್ಮ ಕನ್ನಡಿಗರಲ್ಲೂ ಕೂಡ ಯಾರು ವಿದ್ಯಾವಂತರಿಲ್ವಾ? ಯಾಕೆ ಎ ದರ್ಜೆ, ಬಿ ದರ್ಜೆಯಲ್ಲಿ ಪ್ರಮುಖವಾಗಿ ಯಾಕೆ ಕನ್ನಡಿಗರಿಗೆ ನೀವು ಕೆಲಸವನ್ನು ಕೊಡ್ತಾ ಇಲ್ಲ? ಮೀಸಲಾತಿ ನೂರಕ್ಕೆ ನೂರರಷ್ಟು ಮೊದಲಿದು ಕರ್ನಾಟಕ. ಹಾಗಾಗಿ ನಮ್ಮ ಕನ್ನಡಿಗರಿಗೆ ಮೊದಲನೇ ಆದ್ಯತೆ ನಮ್ಮ ಕನ್ನಡದ ಮಕ್ಕಳಿಗೆ ಕೊಡಬೇಕು ಅಂತ ಹೇಳಿ ನಾವು ಈ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ.
ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನೋ ಒಂದು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ, ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಇದರ ಇದರ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆಗೆ ಅರುಣ್ ಭಜಂತ್ರಿ ಅವರಿದ್ದಾರೆ. ಇವರು ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡು ತಾಲೂಕಿನ ಅಧ್ಯಕ್ಷರು. ಬನ್ನಿ ಅವರನ್ನು ಮಾತಾಡ್ಸೋಣ, ಈ ಪ್ರತಿಭಟನೆಯ ಬಗ್ಗೆ ಅವರ ನಿಲುವು ಏನಿದೆ ಅನ್ನೋದನ್ನು ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಸರ್, ಮೊದಲಿಗೆ ಎಲ್ಲ ನನ್ನ ಕನ್ನಡ ಅಭಿಮಾನಿಗಳಿಗೂ, ಕನ್ನಡ ಈ ಕರ್ನಾಟಕ ರಾಜ್ಯದ ಸಮಸ್ತ ಜನತೆಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನಮ್ಮ ಕರವೇ ಸಿಂಹ ಟಿ ಎ ನಾರಾಯಣಗೌಡರು ಇವತ್ತಿನ ದಿನ ಏನು ಕರೆ ಕೊಟ್ಟಿದ್ದಾರೆ, ಇದು ಇವತ್ತು ಇಲ್ಲೇ ಆಗ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲೂ ಆಗ್ತಿರ್ತಕ್ಕಂಥ ಕಾರ್ಯಕ್ರಮ. ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ, ಮೂವತ್ತೊಂದು ಜಿಲ್ಲೆ ಅಲ್ಲೇ ಆಗ್ತಾ ಇರೋಂಥದ್ದು ಇದು. ನಾವು ಇವತ್ತಿನ ದಿನ ಏನು ನಾರಾಯಣಗೌಡರು ಇವತ್ತು ದಿನ ಇಲ್ಲಿ ಕಿಚ್ಚು ಹಚ್ಚಿದ್ದಾರೆ ಈ ಬೆಂಗಳೂರಲ್ಲಿ, ಇವತ್ತಿನ ದಿನ ಇದು ಮುಂದಿನ ಮೊನ್ನೆ ನಾವು ಏನು ಡಿಸೆಂಬರ್ ಇಪ್ಪತ್ತೇಳರಲ್ಲಿ ಕಾರ್ಯಕ್ರಮ ಆಯಿತು ಕನ್ನಡದ ಬರವಣಿಗೆ ವಿಚಾರದಲ್ಲಿ. ಸೊ ಇದನ್ನು ಅದೇ ಮಟ್ಟದಲ್ಲಿ ಹೆಚ್ಚಿಗೆ ತೊಗೊಂಡು ಹೋಗುವಂಥ ವಿಚಾರ ಇದೆ. ಕನ್ನಡಿಗರಿಗೆ ಕಡ್ಡಾಯವಾಗಿ ಎಂಬತ್ತರಿಂದ ನೂರು ಪರ್ಸೆಂಟ್, ಕನಿಷ್ಠ ಎಂಬತ್ತು ಪರ್ಸೆಂಟ್ ಆದರೂ ಎಲ್ಲ ಇಲಾಖೆಗಳಲ್ಲಿ, ಎಲ್ಲ I T B T ಕಂಪ್ನಿಗಳಲ್ಲಿ, ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಎಂಬತ್ತು ಪರ್ಸೆಂಟ್ ಉದ್ಯೋಗ ಕನ್ನಡಿಗರಿಗೆ ಕೊಡಲೇಬೇಕು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಈ ಹೋರಾಟ ಮಾಡ್ತಾಯಿದ್ದೀವಿ ಸರ್.
ಈಗ ನಮ್ಮ ಜೊತೆ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಕರವೇ ಅಧ್ಯಕ್ಷರಿದ್ದಾರೆ ರಾಘಣ್ಣ ಅಂತೇಳಿ, ಅವ್ರ ಹತ್ರ ಒಂದು ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ತೆಪ್ಪ.
ಸರ್, ಇದ್ರ ಉದ್ದೇಶ ಸರ್?
ಇವತ್ತು ಏನು ಕನ್ನಡದ ಮಕ್ಕಳುಗಳಿಗೆ ಕೆಲಸ ಇಲ್ಲದೆ ಒದ್ಲಾಡ್ತಾ ಇದ್ದಾರೋ, ಡಿಗ್ರಿ, ಡಬಲ್ ಡಿಗ್ರಿ, ಆಮೇಲೆ ಉನ್ನತ ಮಟ್ಟದ ಓದ್ಬಿಟ್ಟು ಕೆಲಸ ಇಲ್ಲದ ಮಕ್ಕಳಿಗೋಸ್ಕರ ಈ ಸರೋಜಿನಿ ಮರ್ ಮಹರ್ಷಿ ಡಾಕ್ಟರ್ ಸರೋಜಿನಿ ಮಹರ್ಷಿ ಅವ್ರ ದಿನ ನಮ್ಮ ಟಿ ಎನ್ ನಾರಾಯಣಗೌಡರು ಅಣ್ಣ ತಗೊಂಡಿದ್ದಾರೆ. ಇವಾಗ ನಮ್ಮ ನಾರ ರಾಜ್ಯಾಧ್ಯಕ್ಷರು ಒಂದು ಮಾತು ಹೇಳಿದ್ರು, ನನ್ನಲ್ಲಿ ಒಂದು ರಕ್ತ ನೀರುವರೆಗೂ ಅಧ್ಯಕ್ಷ ಹೇಳಿದ್ರು, ಅವರಲ್ಲೇ ಒಂದು ರಕ್ತ ನೀರು ಬೇಕಾದ್ರೆ ಅವ್ರ ಕಾರ್ಯಕರ್ತರು ಎಷ್ಟು ಜನಕ್ಕೆ ರಕ್ತ ಇರಬೇಕು, ಆ ನೀ ಕೊನೆ ಇರೋರ್ಗು ದಿಟ್ಟ ಹೋರಾಟ ಮಾಡೇ ಮಾಡ್ತೀವಿ. ನೀವು ಇದನ್ನು ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿಗಳಿಗೂ ಮುಟ್ಟಿಸಿ.
ಮೇಘನಾಥ್ ದಾಸ್ ಅಂತ ವಿಜಯನಗರ ವಿಧಾನಸಭಾ ಕ್ಷೇತ್ರ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇರೋದು. ಇವತ್ತೇನು ಶಾಂತಿಯ ಹೋರಾಟ ಏನು ಇವತ್ತು ಹಮ್ಮಿಕೊಂಡಿದ್ದಾರೆ ನಾರಾಯಣಗೌಡರು, ಡಾಕ್ಟರ್ ಮಹೇಶಿನಿ ವರದಿಯ ಜಾರಿ ಆಗಬೇಕನ್ನೋ ಒಂದು ಹೋರಾಟ ಇವತ್ತು ಶಾಂತಿಯಿಂದ ಮಾಡ್ತಾ ಇದ್ದೀವಿ. ಇವತ್ತು ಫ್ರೀಡಮ್ ಪಾರ್ಕ್ ಹತ್ರ ನಮಗೆ ಮಾತು ಕೊಟ್ಟು ಉಳಿಸ್ಕೊಂಡ್ರೆ ಶಾಂತಿಯ ಹೋರಾಟ, ಇಲ್ಲ ಅಂದರೆ ಕ್ರಾಂತಿಯ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳೋಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಮ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಇನ್ನು ದೊಡ್ಡ ಮಟ್ಟದಲ್ಲಿ ನಡೀತದೆ. ಆಮೇಲೆ.
ವಿಜಯನಗರ ಕ್ಷೇತ್ರದ ಕರವೇ ಕಾರ್ಯಕರ್ತ ಸಂತೋಷ್ ಇದ್ದಾರೆ. ನಮಸ್ಕಾರ ಸಂತೋಷ್.
ನಮಸ್ತೆ ಸರ್. ಇವತ್ತು ಏನು ಸರೋಜಿನಿ ಮಹಿಷಿ ವರದಿ ಜಾರಿ ಆಗಬೇಕು ಅನ್ನೋ ಉದ್ದೇಶದಿಂದ ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾರಂಭವಾದಂಥ ಈ ಹೋರಾಟ ಅಣ್ಣ ಟಿ ಎ ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಡಿಯಲ್ಲಿ ಎರಡು ಸಾವಿರದ ಹದಿಮೂರರಲ್ಲೇ ಒಂದು ದೊಡ್ಡ ರ್ಯಾಲಿ ಮುಖಾಂತರ ಶುರುವಾಯಿತು ಈ ಹೋರಾಟ.
ಉದ್ದೇಶ ಹೇಳಿ ಸಂತೋಷ್.
ಆವತ್ತಿಂದ ಇವತ್ತಿನವರೆಗೂ ಎಲ್ಲೂ ಯಾವ ವಿಚಾರಕ್ಕೂ ತಲೆ ಕೆಡಿಸ್ಕೊಳ್ಳದೆ ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿರುವಂಥ ಯಾವ್ದಾದ್ರು ಸಂಘಟನೆ ಇದ್ದರೆ ಅದು ಏಕೈಕ ಟಿ ಎ ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ. ಆವತ್ತಿಂದ ಇವತ್ತವರೆಗೂ ನಮ್ಮ ಒಂದೇ ಕೂಗು, ಕನ್ನಡಿಗರಿಗೆ ಉದ್ಯೋಗ ಕೊಡಿ, ಇದು ಕರ್ನಾಟಕ, ನಮ್ಮ ರಾಜ್ಯ, ನಮ್ಮ ಹುದ್ದೆಗಳು ನಮ್ಮ ಹಕ್ಕು ಅನ್ನುವಂಥ ಒಂದು ವಿಚಾರವನ್ನು ನಾವು ಜನರಿಗೆ ಮನದಟ್ಟು ಮಾಡಬೇಕು, ಸರ್ಕಾರಕ್ಕೆ ಮನದಟ್ಟು ಮಾಡಬೇಕು ಅಂತ ರೀ ಅನ್ನೋ ರೀತಿಯಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಬಂದಿದ್ದೀವಿ. ಇವತ್ತೇನು ಶಾಂತಿಯುತವಾಗಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಯಾವ ರೀತಿ ಸರ್ಕಾರ ಸ್ಪಂದಿಸುತ್ತೆ, ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿ ಸ್ಪಂದಿಸ್ತಾರೆ ಅದನ್ನು ನೋಡಿಕೊಂಡು ಹಂತ ಹಂತವಾಗಿ ಮೇಲ್ ತಗೊಂಡು ಹೋಗಬೇಕು ಅನ್ನೋ ಅಂಥ ನಿಟ್ಟಿನಲ್ಲಿ ಇವತ್ತು ನಾರಾಯಣಗೌಡರು ಕೆಲಸ ಮಾಡ್ತಾ ಇದ್ದಾರೆ. ಅವರ ತೋಳುಗಳಿಗೆ ಬಲ ತುಂಬುವಂಥ ಕೆಲಸ ನಾವು ಕಾರ್ಯಕರ್ತರು ಮಾಡ್ತಾ ಇದ್ದೀವಿ.
ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಉದ್ದೇಶ, ನಲವತ್ತೆಂಟು ವರ್ಷಗಳ ಹಿಂದೆ ಯಾವ ನಮ್ಮ ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂಥ ರಾಮಕೃಷ್ಣ ಹೆಗಡೆಯವರು ರಾಮಕೃಷ್ಣ ಹೆಗಡೆಯವರು ಅವತ್ತು ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ, ಈ ರಾಜ್ಯಕ್ಕೆ ಬರುವ ವಲಸಿಗರಿಂದ ಕನ್ನಡಿಗರ ಉದ್ಯೋಗವನ್ನು ಕಿತ್ಕೋತಾರೆ ಅಂತ ಕೂಗು ಕೇಳಿ ಬಂದಾಗ ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂಥ ರಾಮಕೃಷ್ಣ ಹೆಗಡೆಯವರು ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಆ ಸಮಿತಿಯ ಅಧ್ಯಕ್ಷತೆಯನ್ನು ಡಾಕ್ಟರ್ ಸರೋಜಿನಿ ಮಹಿಷಿಯವರು ಅಧ್ಯಕ್ಷತೆಯನ್ನು ಅಧ್ಯಕ್ಷರಾಗ್ತಾರೆ. ಆ ಸಮಿತಿಯಲ್ಲಿ ಕನ್ನಡದ ಹೋರಾಟಗಾರರಾದಂಥ ಪ್ರಭಾಕರ್ ರೆಡ್ಡಿಯವರು, ನಾರಾಯಣ್ ಕುಮಾರು, ಹಾಗೆ ಅನೇಕ ಸಾಹಿತಿಗಳು ಎಲ್ಲರೂ ಆ ಸಮಿತಿಯಲ್ಲಿ ಇರ್ತಾರೆ. ಆ ಸಮಿತಿಯನ್ನು ಮುಖ್ಯಮಂತ್ರಿಗಳು ರಾಮಕೃಷ್ಣ ಹೆಗಡೆಯವರಿಗೆ ಕೊಟ್ಟಾಗ ರಾಮಕೃಷ್ಣ ಹೆಗಡೆಯವರ ಸಮಿತಿ ತಗೋ ಆ ವರದಿಯನ್ನು ತಗೋತಾರೆ. ಆದರೆ ಅದರ ಇಂಪ್ರೂವ್ಮೆಂಟ್ ಮಾಡೋದಿಲ್ಲ, ಆ ವರದಿಯನ್ನು ಅಧಿಕೃತವಾಗಿ ಜಾರಿಗೆ ಬರುವುದಿಲ್ಲ. ಅದು ಯಾಕೆ ಅನ್ನೋದು ನಮಗೆ ಗೊತ್ತಿಲ್ಲದ ವಿಚಾರ. ಆದರೆ ಇವತ್ತು ಏನಾಗ್ತಾ ಇದೆ, ಆ ವರದಿ ಜಾರಿಗೆ ಬರಲಿಕ್ಕೆ ಅನೇಕ ಭಾಷಾ ಅಲ್ಪಸಂಖ್ಯಾತ ಉದ್ಯಮಿಗಳಿರ್ಬೋದು, ಭಾಷಾ ಅಲ್ಪಸಂಖ್ಯಾತ ರಾಜಕಾರಣಿಗಳಿರ್ಬೋದು, ಭಾಷಾ ಅಲ್ಪಸಂಖ್ಯಾತ ವಲಸಿಕ ವಲಸೆ ಬಂದಂಥ ಜನರು ಇರ್ಬೋದು. ಅದರ ಪರಿಣಾಮದಿಂದಾಗಿ ಇವತ್ತು ಕನ್ನಡಿಗರಿಗೆ ಸಿಗಬೇಕಾದ ಉದ್ಯೋಗ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಇಪ್ಪತ್ತೈದು ವರ್ಷದಿಂದ ಕರವೇ ಬಂದಂಥ ಎಲ್ಲ ಸರ್ಕಾರದ ಮುಂದೆ ನಮ್ಮ ಅಳಲನ್ನು ತೋಡ್ಕೊಂಡು, ಕನ್ನಡಿಗರು ಅನ್ಯಾಯ ಆಗ್ತಾ ಇದೆ, ಕನ್ನಡಿಗರು ಉದ್ಯೋಗ ಸಿಗ್ತಾ ಇಲ್ಲ, ಉದ್ಯೋಗ ಕೊಡ್ತಾ ಇಲ್ಲ, ಎಲ್ಲ ಬೇರೆ ಬೇರೆ ರಾಜ್ಯದಿಂದ ಬಂದವರ ಪಾಲ ಆಗ್ತಾ ಇದೆ, ಅದಕ್ಕೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಮಾಡಿ ಅಂತ ಹೇಳಿ ಬಂದಂಥ ಎಲ್ಲ ಸರ್ಕಾರ ಮುಂದೆ ಭಾರಿ ದೊಡ್ಡ ದೊಡ್ಡ ರ್ಯಾಲಿ ಮಾಡ್ದು, ಪ್ರತಿಭಟನೆ ಮಾಡ್ದು, ಎಲ್ಲ ಮಾಡ್ದು. ಇವತ್ತರೆಗೂ ಯಾವುದೇ ಸರ್ಕಾರಗಳು, ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಯಾವುದೇ ಸರ್ಕಾರಗಳು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಆಗಲಿಲ್ಲ. ಆದರೆ ಇವತ್ತೊಂದು ನಾವು ತೀರ್ಮಾನಕ್ಕೆ ಬಂದಿದ್ದೀವಿ. ಇತ್ತೀಚೆಗೆ ಎಲ್ಲ ಎಲ್ಲ ಉದ್ಯಮದಲ್ಲಿ ಕೇಳಿಬರ್ತದೆ ಏನಪ್ಪ ಅಂದರೆ, ಅತಿ ಹೆಚ್ಚು ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ.
ಒಟ್ಟಿನಲ್ಲಿ ಇವರ ಉದ್ದೇಶ ಏನಿದೆ ಅಂದರೆ, ಕರ್ನಾಟಕದಲ್ಲಿ ಏನು ಕನ್ನಡಿಗರಿಗೆ ಒಂದು ನಿರುದ್ಯೋಗದ ಸಮಸ್ಯೆ ಕಾಡ್ತಾ ಇದೆ, ಇದೆಲ್ಲ ದೂರ ಆಗಬೇಕು. ಇದರ ಹೊಣೆಯನ್ನು ರಾಜ್ಯ ಸರ್ಕಾರನೇ ಹೊತ್ಕೊಳ್ಬೇಕಾಗತ್ತೆ. ಮತ್ತು ಇಲ್ಲಿ ಹೊರಗಡೆಯಿಂದ ಬಂದು ತಮ್ಮ ಕೈಗಾರಿಕೆಗಳನ್ನು ಮತ್ತು ತಮ್ಮ ಇನ್ಸ್ಟಿಟ್ಯೂಟ್ಗಳನ್ನು ಏನು ಸ್ಟಾರ್ಟ್ ಮಾಡಿದ್ದಾರೆ ಹೊರ ರಾಜ್ಯದವರು, ಅವರೆಲ್ಲ ಕೂಡ ಕನ್ನಡಿಗರಿಗೆ ಒಂದು ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಮತ್ತು ಇಲ್ಲಿ ಅಂಗವಿಕಲರಿಗೂ ಕೂಡ, ಕರ್ನಾಟಕದಲ್ಲಿರುವಂಥ ಅಂಗವಿಕಲರಿಗೂ ಕೂಡ ಒಂದು ಹೆಚ್ಚಿನ ಮಾನ್ಯತೆಯನ್ನು ಕೊಟ್ಟು ರಾಜ್ಯ ಸರ್ಕಾರದ ಕ್ಷೇತ್ರಗಳಲ್ಲಾಗಲಿ ಅಥವಾ ಖಾಸಗಿ ಕ್ಷೇತ್ರಗಳಾಗಲಿ ಕನ್ನಡಿಗರಿಗೆ ಒಂದು ಉದ್ಯೋಗ ಸ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಟ್ಟು ಕರ್ನಾಟಕ ಸರ್ಕಾರ ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸಬೇಕೆನ್ನುವುದು ಒಂದು ಮಾತಾಗಿದೆ. ಕ್ಯಾಮ್ರಾ ಪರ್ಸನ್ ಸಂಜಯ್ ಜೊತೆ Swapnil Hoswade, Alma news twenty four, Bengaluru.